ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ನಾವು ಈಗ ಒಂದು ಅದ್ಭುತವಾಗಿರೋಂಥ ಒಂದು ಸ್ಥಳಕ್ಕೆ ಬಂದಿದ್ದೀವಿ. ಕಾಶಿಗಿಂತನೂ ಗುರುಗಂಜಿಯಷ್ಟು ಪುಣ್ಯ ಇರುವಂಥ ಸ್ಥಳ. ಅದು ಯಾವ ಸ್ಥಳ, ಏನು ಮತ್ತು ಆ ಸ್ಥಳಕ್ಕೆ ಯಾವ ರೀತಿ ಬರಬೇಕು, ಅಲ್ಲಿ ಸ್ಥಳದ ಪುರಾಣ ಏನು ಮತ್ತು ಕಾಶಿಗಿಂತ ಪುಣ್ಯ ಬರಬೇಕಾದ್ರೆ ಇಲ್ಲೊಂದು ಪ್ರೋಸೆಸ್ ಇದೆ. ಆ ಪ್ರೋಸೆಸ್ ಏನೇನು ಅಂತ ಅನ್ನೋದನ್ನು ನಿಮಗೆ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಈ ವಿಡಿಯೋನ ಕೇವಲ 1 ನಿಮಿಷದಲ್ಲಿ 2 ನಿಮಿಷದಲ್ಲಿ ಮಾಡೋಕ್ಕಾಗಲ್ಲ. ಮತ್ತು ರುದ್ರಪಾದ ಅಂದರೆ ಕಾಶಿಯಲ್ಲಿರೋದು ವಿಷ್ಣುಪಾದ, ಆದರೆ ಈ ಜಾಗದಲ್ಲಿ ರುದ್ರಪಾದ ಇದೆ. ಮತ್ತು ಬ್ರಹ್ಮ ಸುಮಾರು 8000 ವರ್ಷದ ಹಿಂದ್ಗಡೆ ಬ್ರಹ್ಮ ಹಾಕಿರುವಂಥ ಒಂದು ಮರ ಇದೆ. ಮತ್ತು ಎಲ್ಲ ರೀತಿ ಗುಜ ದೋಷ ಇದೆಯಾ, ಎಷ್ಟೋ ವರ್ಷದಿಂದ ಮದುವೆ ಆಗಿಲ್ಲ ಆ ದೋಷಗಳಿದೆಯಾ, ಪ್ರತಿಯೊಂದು ಇಲ್ಲಿ ನಿವಾರಣೆ ಆಗುತ್ತೆ. ಅಂಥ ಅದ್ಭುತವಾಗಿರೋಂಥ ಒಂದು ಸ್ಥಳಕ್ಕೆ ಬಂದಿದ್ದೀನಿ ಸ್ನೇಹಿತರೆ. ಹೋಗ್ತಾ ಹೋಗ್ತಾ ಈ ಸ್ಥಳದ ಮಹತ್ವ ನಿಮಗೆ ತಿಳಿಸ್ಕೊಡ್ತೀನಿ. ದಯವಿಟ್ಟು ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ಆಮೇಲೆ ಹೆಂಗೆ ಅದು ಈ ಜಾಗದಲ್ಲಿ ಹೆಂಗೆ ಇಲ್ಲಿ ಪ್ರಯಾಗ್ರಾಜ್ ಅಲ್ಲೆಲ್ಲ ಕುಂಭಮೇಳ ಆಗುತ್ತೆ, ಅದೇ ರೀತಿ ಇಲ್ಲೂ ಸಹ ಕುಂಭಮೇಳ ಆಗುತ್ತೆ. ತುಂಬ ಅದ್ಭುತವಾಗಿ ಇದು ಸ್ಥಳ ಪುರಾಣ ಇದೆ, ಅದನ್ನು ನಿಮ್ಗೆ ಹೋಗ್ತಾ ತಿಳಿಸ್ಕೊಡ್ತೀನಿ.
ನಮಸ್ಕಾರ. ಇಲ್ಲಿ ಕಾವೇರಿ ಕಪಿಲ ಸ್ಫಟಿಕ ಸರೋವರ ತ್ರಿವೇಣಿ ಸಂಗಮ, ಅಗಸ್ತ್ಯೇಶ್ವರ, ಸೋಮೇಶ್ವರ, ಮಾರ್ಕಂಡೇಶ್ವರ, ಹನುಮತೇಶ್ವರ, ಗಾರ್ಗೇಶ್ವರ ಅಂತ 5 ಪಂಚಲಿಂಗ ಇದೆ. ಇಲ್ಲಿ ಬ್ರಹ್ಮಾಶ್ವತ್ಥ ಇದೆ, ಆಮೇಲೆ ವಿಷ್ಣು ರುದ್ರಪಾದ ಇದೆ. ಇಲ್ಲಿ 5 ಪಂಚಲಿಂಗನೂ ನೋಡಬೇಕು. ಫಸ್ಟು ಇಲ್ಲಿ ವೀರಭದ್ರ ಇದೆ. ಆ ವೀರಭದ್ರನ ದರ್ಶನ ಮಾಡಿಕೊಂಡು ನೀವು ಕಾವೇರಿ ಸ್ನಾನ ಮಾಡಿಕೊಂಡು ಪಂಚ ಇದ್ದು ಅದೆಲ್ಲ ದೇವಸ್ಥಾನ 5 ಪಂಚಲಿಂಗನೂ ನೋಡಿಕೊಂಡು ಅಶ್ವತ್ಥ ಕಟ್ಟೆ ಇದೆ, ಬ್ರಹ್ಮಾಶ್ವತ್ಥ, ಬ್ರಹ್ಮ ಹಾಕಿರೋ ಅಶ್ವತ್ಥ, ಆ ಬ್ರಹ್ಮಾಶ್ವತ್ಥನ ನೋಡಿಕೊಂಡು ನೀವು ಹೋಗಬೇಕು. ಇದು ಕಾಶಿಗಿಂತ ಒಂದು ಗುಲ್ಗಂಜಿ ತೂಕ ಜಾಸ್ತಿ ಅಂತ ಇದರಲ್ಲಿ ಗುಂಜಾನರಸಿಂಹ ಸ್ವಾಮಿ ಇಲ್ಲಿ ತ್ರಾಸಲ್ಲಿ ತೋರಿಸ್ತಾ ಇದ್ದಾನೆ. ಅಲ್ಲಿ ಇದಕ್ಕಿಂತ ಅದಕ್ಕೆ ಇದು ದಕ್ಷಿಣ ಕಾಶಿ ಅಂತ ಹೆಸರು ಇದಕ್ಕೆ. ಸ್ಥಳ ಪುರಾಣ ಸ್ನಾನದ ಸಂಕಲ್ಪ ಬೇಕು ಅಂತಂದರೆ ಸ್ನಾನ ಸಂಕಲ್ಪ ಸಮೇತ ಸ್ನಾನ ಮಾಡಿದ್ರೆ ತುಂಬ ಒಳ್ಳೆಯದು. ಗೊತ್ತಿರೋ ಹತ್ರ ಸ್ನಾನ ಸಂಕಲ್ಪನ ಹೇಳಿಸ್ಕೊಂಡು ಸ್ನಾನ ಮಾಡಿ. ಈ ಊರಲ್ಲಿ ಸಂಕಲ್ಪ ಸ್ನಾನ ಹೇಳ್ಕೊಂಡು ಸ್ನಾನ ಮಾಡಿದ್ರೆ ಇನ್ನೂ ವಿಶೇಷ ಪುಣ್ಯ ಬರುತ್ತೆ. ಆವತ್ತಿನ ದಿನ, ನಕ್ಷತ್ರ, ವಾರ, ತಿಥಿ ಎಲ್ಲ ಹೇಳ್ಕೊಂಡು ಮಮ ಅಂತ ಹೇಳ್ಕೊಂಡು ನಿಮ್ಮ ನಕ್ಷತ್ರ ಎಲ್ಲ ನಕ್ಷತ್ರ ಗೋತ್ರ ಎಲ್ಲ ಹೇಳ್ಕೊಂಡು ಸ್ನಾನ ಮಾಡಬೇಕು. ಇದನ್ನು ಈ ಸಂಕಲ್ಪ ಹೇಳ್ಕೋಬೇಕು. ಕಾವೇರಿ ಕಪಿಲ ಸ್ಫಟಿಕ ಸರೋವರ ತ್ರಿವೇಣಿ ಸಂಗಮೆ ಭಾಸ್ಕರ ಕ್ಷೇತ್ರೆ ಅಗಸ್ತ್ಯೇಶ್ವರ ಸೋಮೇಶ್ವರ ಮಾರ್ಕಂಡೇಶ್ವರ ಹನುಮತೇಶ್ವರ ಗಾರ್ಗೇಶ್ವರ ಪಂಚಲಿಂಗ ಸನ್ನಿಧೌ ಅಕ್ಷಯ ವಟ ಅಶ್ವತ್ಥನಾರಾಯಣ ಬ್ರಹ್ಮಪ್ರಯಾಗ ಮಾಧವ ಗಯ ಗದಾಧರ ವ್ಯಾಸಸ್ವರೂಪಿ ಗುಂಜಾನರಸಿಂಹ ಸದಾಶಿವ ಅನಾದಿ ಮೂಲಸ್ಥಾನೇಶ್ವರ ತ್ರಹಿಮಹೇಶ್ವರ ದಕ್ಷಿಣಾಮೂರ್ತೇಶ್ವರ ಅಂತರ್ವೇದಿ ತ್ರಿಮಕಕೂಟ ದಕ್ಷಿಣಕಾಶಿ ರುದ್ರಪಾದ ಮಧ್ಯೆ ಸಂಭಾವಿತಾನಾಂ ಪಾಪಾನಾಂ ಸಮಸ್ತ ದೋಷ ನಿವಾರಣಾರ್ಥಂ ತ್ರಿವೇಣಿ ಸಂಗಮ ಸ್ನಾನಂ ಕರಿಷ್ಯೆ ಅಂತ ಹೇಳಿ ಮುಳುಗಿ ಪೂರ್ವಕ್ಕೆ ತಿರುಗಿಕೊಂಡು ಹಿಂಗೆ ಸೂರ್ಯಂಗೆ ಅರ್ಘ್ಯ ಬಿಟ್ಟು ಮತ್ತಿನ್ನೊಂದು ಸಲ ಮುಳುಗಿ, ಮುಳುಗಿದ ಮೇಲೆ ಉಗುಳಿ ಗಿಗ್ಳಿ ಮಾಡಬಾರ್ದು, ಮೈಗೆ ಸೋಪು ಗೀಪು ಹಾಕ್ಕೋಬಾರ್ದು. ಮುಳುಗಿ ಎದ್ದು ಸ್ನಾನ ಮಾಡಿದ್ರೆ ಇಲ್ಲಿ ಸ್ಥಳ ಪುರಾಣ, ಸ್ಥಳದ ವಿಶೇಷ, ಸ್ಥಳದ ಸ್ನಾನ ಸಂಕಲ್ಪ ಮಾಡಿದ್ರೆ ಪೂರ್ಣ ಫಲ ಸಿಕ್ಕುತ್ತೆ.
ನೋಡಿ ಸ್ನೇಹಿತರೆ, ಈ ಜಾಗದಲ್ಲಿ ಸ್ನಾನ ಮಾಡಿದ್ರೆ ತುಂಬ ಒಳ್ಳೆಯದು. ನಮ್ಮ ಸ್ನೇಹಿತರು ಶಾಂತರಾಜು ಸಹ ನಮ್ಮದೇ ಸಹಾಯ ಮಾಡ್ತಾ ಇದ್ದಾರೆ ನಮ್ಮ ಜೊತೆ ಬಂದು. ಇಲ್ಲಿ ನೋಡ್ಬೋದು ಎಷ್ಟು ದೂರ ಬಂದಿದ್ದೀವಿ. ಇಲ್ಲಿ ಕಾಣಿಸ್ತಾ ಇರೋಂಥ ದೇವಸ್ಥಾನ ಬಂದು ಅಗಸ್ತ್ಯೇಶ್ವರನ ದೇವಸ್ಥಾನ. ನೋಡಿ, ಇಲ್ಲಿ ಗುಂಜ ನರಸಿಂಹಸ್ವಾಮಿ ದೇವಸ್ಥಾನ. ನೋಡಿ, ಈ ಜಾಗದಲ್ಲಿ ಕಾಣಿಸ್ತಾ ಇರೋದು ಭಿಕ್ಷೇಶ್ವರನ ದೇವಸ್ಥಾನ ಅಂತ. ಈ ಜಾಗದಲ್ಲಿ ಕಾಶಿಗಿಂತ ಪುಣ್ಯ ಜಾಸ್ತಿ ಅಂತ ಹೇಳ್ತಾರೆ. ಇಲ್ಲಿ ರುದ್ರಪಾದವನ್ನು ನೋಡಕ್ಕೆ ಹೋಗ್ತಾ ಇದೀವಿ. ಅದಕ್ಕೂ ಮುಂಚೆ ಇಲ್ಲಿ ನಾವು ಬಸವಣ್ಣನ, ಅಂದರೆ ನೀರ ಮಧ್ಯೆ ಇರುವಂಥ ಬಸವಣ್ಣ ನೋಡೋಕ್ಕೆ ಇಲ್ಲಿಗೆ ಬಂದಿದ್ದೀವಿ. ನೋಡಿ ಎಂಥ ಅದ್ಭುತವಾಗಿರುವಂಥ ಜಾಗ. ಈಗಾಗಲೇ ನಿಮ್ಗೆ ಗೊತ್ತಿರ್ಬೋದು ನಾವು ಎಲ್ಲಿಗೆ ಬಂದಿದ್ದೀವಿ ಅಂತ. ಟಿ ನರಸೀಪುರಕ್ಕೆ ನಾವು ಬಂದಿದ್ದೀವಿ ಸ್ನೇಹಿತರೆ. ಕಾಶಿಯಲ್ಲಿಗಿಂತ ಇಲ್ಲಿ ಸಾಸಿವೆ ಕಾಳಷ್ಟು ಪುಣ್ಯ ಜಾಸ್ತಿ. ಸ್ವತಃ ಗುಂಜ ನರಸಿಂಹ ಸ್ವಾಮಿನೇ ತೂಕ ಮಾಡಿ ಅನ್ನ ಹೇಳಿದ್ದಾರೆ. ನೋಡಿ ಸ್ನೇಹಿತರೆ, ಈ ಜಾಗಕ್ಕೆ ಬಂದಿದ್ದೀವಿ. ನೀರ್ ಮಧ್ಯೆ ನಿಂತಿದ್ದೀನಿ ನೋಡಿ, ಏನೂ ಸೇಫ್ಟಿ ಇಲ್ಲ. ನಿಮ್ಗೆ ತೋರ್ಸೋದಕ್ಕೋಸ್ಕರನೇ ನಾನು ಇಲ್ಲಿ ನೀರ್ ಮಧ್ಯೆ ಬಂದಿದ್ದೀನಿ. ಪಾಪ ನಮ್ಮ ದೋಣಿ ಓಡಿಸೋಂಥವ್ರ ಅಣ್ಣ ನಮ್ಗೆ ಕರ್ಕೊಬಂದು ಇಲ್ಲಿ ಇದು ಮಾಡಿದ್ದಾರೆ. ಇಲ್ಲಿ ಮೇಲ್ಗಡೆ ನೋಡ್ಬೋದು, ಬಸವಣ್ಣದು ಇದಿದೆ ನೋಡ್ಬೋದು. ಇಲ್ಲಿ ಮೇಲ್ಗಡೆ ನೋಡ್ಕೊಳ್ಳಿ. ಹಾಗೆ ನೋಡಿ, ಸೆಂಟ್ರಲ್ ಬಂದು ನೀರ್ ಮಧ್ಯೆ ಬಂದು ನಾವು ನಿಂತಿದ್ದೀವಿ. ಇಲ್ಲಿ ನೀರ್ ಮಧ್ಯೆ ಬಂದು ನೋಡ್ಬೋದು, ಇದು ಬಸವಣ್ಣದು ಜಾಗ. ಆದ್ರೆ ಸ್ನಾನ ಮಾಡಬೇಕು ಅಂದ್ರೆ ಇದೇ ಜಾಗಕ್ಕೆ ಬರಬೇಕು. ಇಲ್ಲೇ ಸ್ಫಟಿಕ ತೀರ್ಥ ಉದ್ಭವ ಆಗುವಂತ ಸ್ಥಳ. ಈ ಜಾಗದಲ್ಲಿ ಅಂತರಗಂಗೆ ಅಂತಾನೆ ಹೆಸರು ಅದಕ್ಕೆ. ಸ್ಫಟಿಕ ತೀರ್ಥ ಇಲ್ಲಿ ಉದ್ಭವ ಆಗುವಂತ ಸ್ಥಳ. ಈ ಜಾಗದಲ್ಲೇ ಬಂದು ಸ್ನಾನ ಮಾಡಬೇಕು. ಆದ್ರೆ ಬರೋಕ್ಕಾಗಲ್ಲ ನಿಮ್ಗೆ, ಆಗಲ್ಲ ಅಂತನ್ನೋರು ತೆಪ್ಪದ್ದು ತುಂಬಾ ತೆಪ್ಪದ ವ್ಯವಸ್ಥೆ ತುಂಬಾ ಇದೆ. ಅದನ್ನ ನೀವು ಇಲ್ಲಿ ಅರೇಂಜ್ಮೆಂಟ್ ಎಲ್ಲ ರೀತಿಯ ಅರೇಂಜ್ಮೆಂಟ್ ಇಲ್ಲಿ ಸಿಗುತ್ತೆ. ಈ ಜಾಗದಲ್ಲಿ ಬಂದು ಸ್ನಾನ ಮಾಡಬೇಕು ನೀವು. ನೋಡಿ ಸ್ನೇಹಿತರೆ, ಇದು ಮಂಟೆಲಿಂಗಯ್ಯ ಅವ್ರ ನಂಬರು. ಯಾರು ಬರಬೇಕು ಅಂದರೆ, ಸ್ಥಳ ಪುರಾಣ ಬೇಕು ಅಂದ್ರೂ ಅವರು ನಿಮ್ಗೆ ನೀಟಾಗಿ ತೋರಿಸ್ಕೊಡ್ತಾರೆ. ಇದೇ ಅವ್ರ ನಂಬರು. ಬಂತು ಅಂದರೆ ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಅವ್ರು ನಿಮಗೆ ನೀಟಾಗಿ ಕರ್ಕೊಂಡೋಗಿ ಎಲ್ಲ ರೀತಿಯೂ ತೋರಿಸ್ಕೊಟ್ಟು ನೀಟಾಗಿ ಕರ್ಕೊಬಂದು ಅವ್ರು ಬಿಡ್ತಾರೆ. ಯಾರೇ ಬರಬೇಕು ಅಂದರೆ ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ನೋಡಿ ಸ್ನೇಹಿತರೆ, ಸುಮಾರು ಇಲ್ಲಿ ಕನಿಷ್ಠ ಪಕ್ಷ ಕಮ್ಮಿ ಅಂದರು ಒಂದು 40ರಿಂದ 45 ಅಡಿ ಆಳ ಇದೆ ಇಲ್ಲಿ. ರುದ್ರಪಾದ ನೋಡೋಕ್ಕೆ ಹೋಗ್ತಾ ಇರೋದು ನಾವು ಇವಾಗ. ರುದ್ರಪಾದ ನೋಡ್ಬೋದು, ಎಷ್ಟು ದೂರ ಬಂದಿದ್ದೀವಿ ಭಿಕ್ಷೇಶ್ವರನ ದೇವಸ್ಥಾನದಿಂದ. ರುದ್ರಪಾದ ಇಲ್ಲೇ ಇರೋದು. ಆ ಜಾಗಕ್ಕೆ ಇಲ್ಲಿ ಹೋಗ್ತಾ ಇದ್ದೀವಿ ನಿಮ್ಗೆ ತೋರ್ಸೋಕ್ಕೆ. ನೋಡಿ ಹಾಗೆ ನೋಡಿ ಸ್ನೇಹಿತರೆ, ಇದೇ ರುದ್ರಪಾದ. ಹೇಳದ್ನಲ್ಲ, ಕಾಶಿಯಲ್ಲಿರೋದು ವಿಷ್ಣುಪಾದ, ಇದು ರುದ್ರಪಾದ ಅಂತ ಕರೀತಾರೆ. ನೋಡ್ಬೋದು, ನೀರು ಮಧ್ಯದಲ್ಲಿ ಇದು ರುದ್ರಪಾದ ಇರೋದು. ನೋಡಿ, ನಾವು ಇಲ್ಲಿಂದ ಬಂದು ಎಷ್ಟು ದೂರ ದೋಣಿಯಲ್ಲಿ ಪಯಣ ಮಾಡಬೇಕು. ಏನು ಅಂತಂದರೆ ಇಲ್ಲಿ ನೀವು ತೆಪ್ಪದವರ ಸಹಾಯ ಇಲ್ಲದೆ ಇಲ್ಲಿ ಬರೋಕ್ಕಾಗೋದೇ ಇಲ್ಲ. ನೋಡ್ಬೋದು, ಇಲ್ಲಿ ಮಧ್ಯ ಕಾಣಿಸ್ತಿರೋದೇ ರುದ್ರಪಾದ. ಎಷ್ಟು ಅದ್ಭುತವಾಗಿದೆ ನೋಡಿ ಸ್ನೇಹಿತರೆ. ಈ ನೀರು ಮಧ್ಯದಲ್ಲಿ ರುದ್ರಪಾದ ನೀವು ನೋಡಬೇಕು ಅಂದರೆ ಭಾಳ ಕಷ್ಟ ಇದೆ. ನೋಡ್ಬೋದು, ಇಲ್ಲಿ ನೋಡಿ ರುದ್ರಪಾದ. ಸೀದಾ ನಾವು ಭಿಕ್ಷೇಶ್ವರನ ದೇವಸ್ಥಾನದಿಂದ ಸುಮಾರು ದೂರ ಇಲ್ಲಿ ಬರಬೇಕಾಗತ್ತೆ. ನೋಡಿ, ನಮ್ಮ ಕೊಳ್ಳೇಗಾಲದಿಂದ ಈಗ ನಾವೆಲ್ಲಿ ಯಾವ್ಯಾವ ಸ್ಥಳಕ್ಕೆ ಹೋಗಿದ್ವೋ ಆ ಸ್ಥಳಕ್ಕೆ ನೋಡೋಕ್ಕೆ ಅಂತಲೇ ಹೋಗ್ತಾ ಇದ್ದಾರೆ. ಈ ಥರ ಭಾಳಷ್ಟು ಜನ ಬರ್ತಾರೆ. ನೀವು ಯಾರೇ ಬರಬೇಕು ಅಂದರೂ ನೋಡ್ಬೋದು, ಇಲ್ಲಿ ಈ ನಂಬರ್ ಕಾಂಟ್ಯಾಕ್ಟ್ ಮಾಡಿ. ನೋಡಿ, ಇವರೇ ಪರ್ಸನ್ನು ನೋಡ್ಬೋದು, ತುಂಬ ಒಳ್ಳೆ ವ್ಯಕ್ತಿ. ಜೋಪಾನವಾಗಿ ಕರ್ಕೊಂಡೋಗಿ ಕರ್ಕೊಂಡು ಬರ್ತಾರೆ. <laughs> ಆ ಥರ ಏನಿಲ್ಲ, ನೀವು ಬರ್ಬೋದು, ಹಾಂ ನೋಡ್ಬೋದು. ಇವರು ನಮ್ಮ ಭಾಸ್ಕರ್. ನೋಡಿ ಸ್ನೇಹಿತರೆ, ನಾವು ಹಾಗೆ ತಿರುಮಕೂಡಲು ಹಂಗೆ ನೋಡಿಕೊಂಡು ಮೇಲೆ ಬಂತು ಅಂದರೆ ಈ ಥರ ನಾಗರಕಲ್ಲು ಪ್ರತಿಷ್ಠಾಪನೆ ಮಾಡಿರುವಂಥ ಒಂದು ಸ್ಥಳ ಸಿಗುತ್ತೆ. ಈ ಜಾಗದ ವಿಶೇಷತೆ ಅಂದರೆ ಏನು ಅಂದರೆ, ಯಾವುದೇ ನಾಗದೋಷಗಳು ಇಲ್ಲಿ ನಿವಾರಣೆ ಆಗುತ್ತೆ ಅಂತ ಹೇಳ್ತಾರೆ. ಎಷ್ಟೊಂದು ಪ್ರತಿಷ್ಠಾಪನೆ ಮಾಡಿದ್ದಾರೆ ನೋಡಿ. ಹಾಗೆ ನಿಮ್ಗೆ ಆಗಲೇ ಹೇಳ್ದಂಗೆ ಬ್ರಹ್ಮ ಅವರ ಕೈಯಿಂದ ಹಾಕಿರುವಂಥ ಮರ ಸುಮಾರು 8000 ಹಳೆ ಮರ. ಈಗ ನಿಮ್ಗೆ ತೋರ್ಸೋಕೆ ಹೋಗ್ತಾ ಇದ್ದೀನಿ, ನೋಡ್ಬೋದು. ನೋಡಿ, ಇದೆಲ್ಲ ಬರೆದಿದ್ದಾರೆ ನೋಡಿ, ಇದೇ ಆ ಮರ. ನೋಡ್ಬೋದು ಸ್ನೇಹಿತರೆ, ಸುಮಾರು 8000 ಹಳೆಯ ವರ್ಷದ ಹಳಿ ಮರ ಇದು. ಬ್ರಹ್ಮ ಅವ್ರ ಸ್ವಇಚ್ಛೆ ಅವ್ರ ಕೈಯಿಂದ ಹಾಕಿರುವಂಥ ಮರ ಇದು. ಸ್ವತಃ ಬ್ರಹ್ಮದೇವರೇ ಹಾಕಿರುವಂಥ ಮರ ಇದು. ಇಲ್ಲಿ ಯಾವುದೇ ದೋಷಗಳಿದ್ರೂ ಸಹ ಇಲ್ಲಿ ನಿವಾರಣೆ ಆಗುತ್ತೆ ಅನ್ನೋದು ಒಂದು ಐತಿಹ್ಯ ಇದೆ. ನೋಡ್ಬೋದು, ಇಲ್ಲಿ ಸುತ್ತಲೂ ಎಷ್ಟಿದೆ ನೋಡಿ ನಾಗರಕಲ್ಗಳಲ್ಲಿ. ನೋಡಿ ಸ್ನೇಹಿತರೆ, ಈ ಜಾಗದಲ್ಲಿ ಇನ್ನೂ ಒಂದು ವಿಶೇಷತೆ ಇದೆ. ಬ್ರಹ್ಮ ವಿಷ್ಣು ಮಹೇಶ್ವರ ತ್ರಿಮೂರ್ತಿ ಪಾದಗಳು ಸಹ ಈ ಸ್ಥಳದಲ್ಲಿ ಇದೆ. ಅಷ್ಟು ಮಹತ್ವದ ಸ್ಥಳ ಇದು. ಇಲ್ಲಿ ಒಂದೊಂದು ಹೇಳ್ತಾ ಹೋಗ್ತೀನಿ ಅಂತಂದರೆ ತುಂಬ ಅದ್ಭುತವಾಗಿದೆ. ನಾವು ಆಗಲೇ ಹೇಳ್ದಂಗೆ ನಾವು ಕಾಶಿಗೆ ಹೋಗಿ ನಮ್ಮ ಪಾಪವನ್ನು ಕಳ್ಕೋಬೇಕು ಅಂತ ಏನಿಲ್ಲ. ನಮ್ಮದೇ ಇದೇ ಸ್ಥಳದಲ್ಲಿ ಟಿ ನರಸೀಪುರದಲ್ಲಿ ಮತ್ತು ಫೆಬ್ರವರಿ 10, 11, 12 ಈಗ ಕುಂಭಮೇಳ ನಡೆಯುತ್ತೆ. ಅಲ್ಲಿ ತುಂಬ ಅದ್ಭುತವಾಗಿ ಕುಂಭಮೇಳ ಆಗುತ್ತೆ. ಈ ಜಾಗದಲ್ಲಿ ಬಂದು ನಾವು ಸ್ನಾನ ಮಾಡಿ, ಇಲ್ಲಿ ಒಂದು ರೂಲ್ಸ್ ಇದೆ. ಏನು ಅಂತಂದರೆ, ನದಿ ಸ್ನಾನ ಮಾಡಾದಮೇಲೆ ಅಗಸ್ತ್ಯೇಶ್ವರ, ಸೋಮೇಶ್ವರ, ಮಾರ್ಕಂಡೇಶ್ವರ ಅಂತ 3 ಲಿಂಗಗಳು ಈ ಅಗಸ್ತ್ಯೇಶ್ವರ ದೇವಸ್ಥಾನದಲ್ಲಿದೆ. ಮತ್ತು 4ನೇದು ಹನುಮಂತೇಶ್ವರ ಅಂತಿದೆ, ಅಲ್ಲಿಗೆ ಹೋಗ್ಬೇಕು. ಆಮೇಲೆ ಅರ್ಧನಾರೇಶ್ವರ ಅಂತ ಗರ್ಗೇಶ್ವರಿಲಿದೆ. ಈ 5 ಲಿಂಗಗಳನ್ನು ನಾವು ನೋಡ್ತು ಅಂತಂದರೆ ಕಾಶಿಗಿಂತನೂ ಇಲ್ಲಿ ಗುರುಗಂಜಿಯಷ್ಟು ಪುಣ್ಯ ಜಾಸ್ತಿ ಅಂತ ಏನಕ್ಕೆ ಹೇಳ್ತಾರೆ ಅಂದರೆ, ಸ್ವಯಂ ಗುಂಜಾ ನರಸಿಂಹಸ್ವಾಮಿ ತೂಕ ಮಾಡಿ ಹೇಳಿದ್ದಾರೆ. ಇಲ್ಲಿ ಕಾಶಿಗಿಂತ ಸಾಸಿವೆ ಕಾಳಷ್ಟು ಪುಣ್ಯ ಜಾಸ್ತಿ ಅಂತ. ಅಷ್ಟು ಅದ್ಭುತವಾಗಿರುವಂಥ ಸ್ಥಳ ಇದು. ನಿಮಗೆ ಯಾರೇ ಬರಬೇಕು ಅಂತಂದರೂ ದಯವಿಟ್ಟು ಈ ಮಾಹಿತಿನ ಒಂದು ನಾಲ್ಕು ಜನಕ್ಕೆ ಶೇರ್ ಮಾಡಿ. ಮತ್ತು ಇಲ್ಲಿ ಒಂದು ರೂಲ್ಸ್ ಇದೆ, ಏನು ಅಂತಂದರೆ, ಮೊದಲು ನಾವಿಲ್ಲಿ ಯಾರೇ ಬರಬೇಕು ಅಂದರೂ ಊರು ಕಾವಲ ದೇವರು ವೀರಭದ್ರನ ದೇವಸ್ಥಾನಕ್ಕೆ ಹೋಗಬೇಕು, ಅಲ್ಲಿ ಕೈ ಮುಗಿಬೇಕು, ನಂತರ ನದಿ ಸ್ನಾನ ಮಾಡಬೇಕು. ನದಿ ಸ್ನಾನ ಮಾಡಾದಮೇಲೆ ಅಗಸ್ತ್ಯೇಶ್ವರನಿಗೆ ಬರಬೇಕು. ಅಲ್ಲೇ ಮೂರು ಇದೆ, ಹೇಳಿದ್ನಲ್ಲ ಆಗಲೇ ಹೇಳ್ದಂಗೆ, ಅಗಸ್ತ್ಯೇಶ್ವರ, ಸೋಮೇಶ್ವರ, ಮಾರ್ಕಂಡೇಶ್ವರ ನೋಡಿಕೊಂಡು ಹನುಮಂತೇಶ್ವರನಿಗೆ ಹೋಗ್ಬೇಕು. ಹನುಮಂತೇಶ್ವರನಿಗೋಸ್ಕರ ಯಾಕೆ ಅಂತಂದರೆ ಅದಕ್ಕೂ ಒಂದು ಸಣ್ಣದಾದ ಒಂದು ಸ್ಟೋರಿ ಇದೆ. ಹನುಮಂತ ಈಗ ಅಗಸ್ತ್ಯೇಶ್ವರ ಸ್ಥಾಪನೆ ಮಾಡಬೇಕು ಅಂದಾಗ ಸಮಯ ಮೀರೋಗ್ತಾ ಇರುತ್ತೆ. ಹನುಮಂತ ಕಾಶಿಯಿಂದ ಲಿಂಗನ ತರಬೇಕು ಅಂತಂದಾಗ ಅದು ಸಮಯ ಮೀರೋಗುತ್ತೆ ಅಂತ ಅವ್ರ ತಪೋಶಕ್ತಿಯಲ್ಲಿ ಈ ಲಿಂಗನ ಸ್ಥಾಪನೆ ಮಾಡ್ತಾರೆ. ಆಗ ಹನುಮಂತನಿಗೆ ಕೋಪ ಬಂದಾಗ ಬಾಲದಲ್ಲಿ ಕಟ್ಟಿ ಅದನ್ನು ಎಳಿತಾರೆ. ಆಗ ಅದು ಸ್ವಲ್ಪ ಭಿನ್ನ ಆಗುತ್ತೆ. ಎಲ್ಲೂ ಭಿನ್ನ ಆಗಿರೋ ವಿಗ್ರಹಕ್ಕೆ ಇದು ಮಾಡಲ್ಲ. ಆದರೆ ಇಲ್ಲಿ ಒಳ್ಳೆ ತೀರ್ಥ ಅಂತ ಕೊಡ್ತಾರೆ ಈ ಜಾಗದಲ್ಲಿ. ಏನಪ್ಪ ಇಲ್ಲಿ ವಿಶೇಷ ಅಂತಂದರೆ, ಶಿವನ ತಲೆಯ ಮೇಲೆ ತೀರ್ಥ ಉದ್ಭವ ಆಗುತ್ತೆ. ಅಂದರೆ ತುಂಬಿ ಸುರಿಯೋದಿಲ್ಲ, ಅಲ್ಲಿ ಒಳ್ಳೆ ಥರ ಇದೆ. ಆ ಒಳ್ಳೆ ತೀರ್ಥ ಉದ್ಭವ ಆಗುತ್ತೆ. ಆ ತೀರ್ಥನ ತಗೋತಾರೆ, ತಿರ್ಗಾ ಉದ್ಭವ ಆಗುತ್ತೆ. ಅದೇ ಒಳ್ಳೆ ತೀರ್ಥ ಅಂತ. ಅಷ್ಟು ಅದ್ಭುತ. ಶಿವನ ಲಿಂಗದಿಂದ ತೀರ್ಥ ಗಂಗೆ ಬರುವಂಥ ಜಾಗ ಇನ್ನೆಲ್ಲೂ ಇಲ್ಲ, ಕಾವೇರಿ ಬರುವಂಥ ಜಾಗ ಅದು ಈ ಜಾಗದಲ್ಲಿದೆ. ಅಷ್ಟು ಅದ್ಭುತವಾಗಿರುವಂಥ ದೇವಸ್ಥಾನ ಇದು. ಆ ದೇವಸ್ಥಾನ ಯಾವುದು ಅಂತ ನಿಮ್ಮ ಮುಂದ್ಗಡೆ ನಿಮ್ಗೆ ತೋರಿಸ್ಕೊಡ್ತೀನಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಇದೇ ಅಗಸ್ತ್ಯೇಶ್ವರನ ದೇವಸ್ಥಾನ ಹೋಗೋದು. ಅದು ಮೂಲ ವಿಗ್ರಹವನ್ನು ನಾವು ವಿಡಿಯೋ ಮಾಡೋಗಿಲ್ಲ. ಮೊದಲು ಬರಬೇಕಾಗಿರೋಂಥ ಜಾಗ ಇದೇನೆ. ನದಿ ಸ್ನಾನ ಮಾಡಿ ಮೊದಲು ಬರಬೇಕು. ಬ್ರಹ್ಮನ ಪಾದ ನಾಗರಕಲ್ಲೆಲ್ಲ ನೋಡಿಕೊಂಡು ಸಹ ಇಲ್ಲಿಗೆ ಬರ್ಬೋದು. ಆದರೆ ನೀವು ಮೊದಲು ನೋಡಬೇಕಾಗಿರೋಂಥ ಜಾಗ ನೋಡಿ, ಅಗಸ್ತ್ಯೇಶ್ವರನ ಜಾಗ ಇದು. ಇಲ್ಲಿಗೆ ನೀವು ಮೊದಲು ಬರಬೇಕು. ನೋಡಿ ಸ್ನೇಹಿತರೆ, ನಾವು ಅಗಸ್ತ್ಯೇಶ್ವರ ಮೊದಲು ನೋಡಾದ್ಮೇಲೆ ಎರಡನೇದು ನೋಡಬೇಕಾಗಿರೋ ಅಂಥ ಇದು ಸೋಮೇಶ್ವರ ಅಂತ ನೀವು ನೋಡ್ಬೋದು. ಇದೇ ಎರಡನೇ ಲಿಂಗ ಸೋಮೇಶ್ವರ. ನೋಡಿ ಸ್ನೇಹಿತರೆ, ಇದೇ ಮೂರನೇದು ಲಿಂಗ ಮಾರ್ಕಂಡೇಶ್ವರ ಅಂತ ನೀವು ನೋಡ್ಬೋದು. ನೋಡಿ ಸ್ನೇಹಿತರೆ, ನೀವು ನೋಡ್ತಿರೋಂಥ ಈ ಲಿಂಗನೇ ಆಂಜನೇಯ ತಂದಿರುವಂಥ ಲಿಂಗ ಹನುಮಂತೇಶ್ವರ ಅಂತ. ನಿಮಗೆ ತಿಳಿಯಿಲ್ಲ ಅಂದರೆ ಇಲ್ಲಿ ಸ್ಥಳೀಯರು ಯಾರನ್ನು ಕೇಳಿದ್ರು ಹೇಳ್ತಾರೆ. ಶಿವ ಪಾರ್ವತಿ ಅಂದರೆ ಉದ್ಭವ ಆಗಿ ಈಗ ವರ ಕೊಟ್ಟಿರೋಂಥ ಇದು. ಈ ಲಿಂಗ ನೋಡಿದ್ರೆ ಮಾತ್ರ ನಿಮಗೆ ಪೂರ್ತಿ ಫಲ. ಸ್ಥಳೀಯರನ್ನ ಕೇಳಿದ್ರೆ ಈ ಅಗಸ್ತ್ಯೇಶ್ವರನ ದೇವಸ್ಥಾನದಿಂದ ಕೇವಲ 100 ಮೀಟ್ರು, ಯಾರೇ ಅಕ್ಕಪಕ್ಕ ಕೇಳಿದ್ರು ಸಹ ಇದನ್ನ ಹೇಳ್ತಾರೆ. ನೀವು ನೋಡ್ಬೋದು, ಇದೇ ಹನುಮಂತೇಶ್ವರ ಅಂತ ನಾಲ್ಕನೇ ಲಿಂಗ.
ನೋಡಿ ಸ್ನೇಹಿತರೆ, ಇದೇ ನಾವು ಕಡೆಯದಾಗಿ ಬಂದಿರುವಂಥ ಲಿಂಗ ಅರ್ಧನಾರೇಶ್ವರ ಅಂತ. ಇದೇ ಐದನೇ ಲಿಂಗ. ಇದು ಗರ್ಗೇಶ್ವರಿ ದೇವಸ್ಥಾನ ಇಲ್ಲಿದೆ. ನಾವು ಲಾಸ್ಟು ಅಂದರೆ ಎಲ್ಲ ಮುಗಿದ ಮೇಲೆ ಲಾಸ್ಟಲ್ಲಿ ಬರಬೇಕಾಗಿರೋಂಥ ಸ್ಥಳ ಅರ್ಧನಾರೇಶ್ವರ ಅಂತ ಇದೇ ಜಾಗ. ಎಂಥ ಅದ್ಭುತವಾಗಿರೋಂಥ ಸ್ಥಳ ನೋಡಿ. ಹಾಗೇ ಬಂದರೆ ಹೊರಗಡೆ ನೋಡಿ ನದಿ ಯಾವ ರೀತಿ ಕಾಣಿಸ್ತಾ ಇದೆ. ತುಂಬ ಅದ್ಭುತವಾಗಿದೆ ಸ್ಥಳ ಇದು.